ಸಪೋಸ್ ನೀವೊಂದು ತುಂಬ ಫೇಮಸ್ ಆದ ಹೋಟೆಲ್ಗೆ ಹೋಗ್ತೀರಾ. ಅಲ್ಲೋಗಿ ಎಲ್ಲಿ ಚೇರ್ಸ್ ಖಾಲಿ ಇದೆ ಅಂತ ನೋಡಿ ಕುತ್ಕೊಂಡ ನಂತರ ಪಕ್ಕದ ಟೇಬಲಲ್ಲಿ ಕುತ್ಕೊಂಡಿರೋ 4 ಜನ ಅವರು ತಿಂತಿರೋ ಸಮೋಸನ ನಿಮ್ಮ ಹತ್ರ ಇಂದ ಹೈಡ್ ಮಾಡಿಕೊಂಡು ಬಚ್ಚಿಟ್ಕೊಂಡು ತಿಂತಿದ್ರೆ ನಿಮಗೆ ಹೇಗಿರುತ್ತೆ? ನನ್ನ ನೋಡಿದ್ರೆ ಒಂದು ಸಮೋಸನ ಕದಿಯೋಂಥರ ಇದ್ದೀನೇನೋ ಅಂತ ನಮಗೆ ಒಂದು ಪ್ರಶ್ನೆ ಬರುತ್ತಲ್ಲ, ಅದೇ ರೀತಿ ನಿಮ್ಮ ಮುಂದೆ ಒಂದು ಹುಡುಗಿ ಬಂದು ಅವಳ ಶಾಲ್ನ ಅಡ್ಜಸ್ಟ್ ಮಾಡ್ಕೊಳ್ತಾಳೆ, ಇಲ್ಲ ಅವಳ ಡ್ರೆಸ್ನ ಪ್ರಾಪರಾಗಿ ಅಡ್ಜಸ್ಟ್ ಮಾಡ್ಕೊಳ್ತಾಳೆ. ಸೊ ಹಾಗೆಲ್ಲ ಕವರ್ ಮಾಡಿದ್ರೇ ನೀವು ನೋಡಲ್ಲ ಅಂತ ಅನ್ಕೊಳ್ತಿದ್ದಾರೆ ಅಂದರೆ ಮತ್ತೆ ಯಾರನ್ನ ಅವರು ತಪ್ಪಾಗಿ ತಿಳ್ಕೊಳ್ತಿದ್ದಾರೆ? ನಿಮ್ಮನ್ನ ಪ್ರಾಪರಾಗಿ ಅನ್ಕೊಳ್ದೇ ಇರೋದ್ರಿಂದ ತಾನೇ ಅವರು ಸರಿಯಾಗಿರಬೇಕು ಅನ್ಕೊಳ್ತಿದ್ದಾರೆ ಅನ್ನೋ ಪ್ರಶ್ನೆ ಬರುತ್ತಲ್ವಾ? We should all be feminist ಅನ್ನೋ ಒಂದು ಬುಕ್ನ Chimamanda ಅನ್ನೋರು ಬರೆದಿದ್ದಾರೆ. ಅವರು ಆಫ್ರಿಕನ್ ರೈಟರ್. ಇದೊಂದು ಚಿಕ್ಕ ಬುಕ್, ಒಂದು ಚಿಕ್ಕ ಆರ್ಟಿಕಲ್ನ ಹಾಗೆ ಇದೆ. ನಾವು ಒಂದು 20 to 30 ಮಿನಿಟ್ಸಲ್ಲಿ ಓದಿ ಕಂಪ್ಲೀಟ್ ಮಾಡಿಬಿಡ್ಬೋದು. ಆದರೆ ಅದರಲ್ಲಿರೋ ಕಂಟೆಂಟ್ ಆಗಲಿ, ಇವರು ಆಸೆ ಪಡ್ತಿರೋ ವಿಷಯ ನಡಿಬೇಕಂದ್ರೆ ಅದು ಒಂದು 10 ನಿಮಿಷದಲ್ಲೋ ಇಲ್ಲ 10 ವರ್ಷದಲ್ಲಾದರೂ ನಡೆಯುತ್ತಾ ಅನ್ನೋದು ಕ್ವೆಶನ್ ಮಾರ್ಕೆ. ಫೆಮಿನಿಸ್ಟ್ ಅನ್ನೋ ಈ ಪದನ ಹೇಳೋಕೆ ತುಂಬ ಜನರಿಗೆ ಕಷ್ಟ ಅನಿಸುತ್ತೆ. ನಾವು ಹೆಣ್ಣಿನ ಹಕ್ಕುಗಳ ಬಗ್ಗೆ ನಾವು ಮಾತಾಡಬೇಕು ಅಂತ ಆಸೆ ಪಟ್ಟರೂ ಸಹ ಫೆಮಿನಿಸ್ಟ್ ಅಂತ ಹೇಳಿದ್ರೆ ಅದೇನೋ ಒಂದು ಕೆಟ್ಟ ಪದದ ರೀತಿ ಇದೆ ಅಲ್ವಾ, ಟೆರರಿಸ್ಟ್ನ ರೀತಿ ಇದೆ ಅಲ್ವಾ ಇದು. ಯಾರೋ ಒಬ್ರು ನಮ್ಮನ್ನ ನೋಡಿ ಫೆಮಿನಿಸ್ಟ್ ಅಂತ ಹೇಳ್ತಿದ್ದಾರೆ ಅಂದರೆ ಅದೊಂದು ಕಾಂಪ್ಲಿಮೆಂಟ್ ಆಗಿರಲ್ಲ, ಅದೊಂದು ತಪ್ಪಿತಸ್ಥ ಭಾವನೆಯಲ್ಲಿ ಹೇಳೋ ರೀತಿ ಇರುತ್ತೆ, ಬೈಯೋಕೆ ಯೂಸ್ ಮಾಡೋ ಒಂದು ವಿಷಯವಾಗಿ ಇದೆ ಬಿಟ್ಟರೆ ಫೆಮಿನಿಸ್ಟ್ ಅನ್ನೋ ಪದದ ಎಸೆನ್ಸೇ ಹೋಗ್ಬಿಡ್ತು ಅನ್ನೋ ರೀತಿನೇ ಈ ಆಥರ್ ಫೀಲ್ ಮಾಡ್ತಿದ್ದಾರೆ. ಸೊ ಫೆಮಿನಿಸಮ್ ಅಂದರೆ ಏನು ಅಂತ ತಿಳ್ಕೊಳ್ಳೋದು ಎಲ್ರಿಗೂ ಅವಶ್ಯಕತೆ ಇರೋ ವಿಷಯವಾಗಿ ಇವರು ನೋಡ್ತಿದ್ದಾರೆ. ಫೀಮೇಲ್ಸ್ ಮಾತ್ರ ಅಲ್ಲ, ಮೇಲ್ಸ್ ಸಹ. ಒಂದು ಸಮುದಾಯದಲ್ಲಿರೋ ಎಲ್ರೂ ಫೆಮಿನಿಸಮ್ ಅಂದರೆ ಏನು, ಅದನ್ನ ಯಾಕೆ ಎಲ್ಲರೂ ಹೇಟ್ ಮಾಡ್ತಾರೆ, ಆ ಪದವನ್ನು ಕೆಟ್ಟದಾಗಿ ಯೂಸ್ ಮಾಡೋಕೆ ಕಾರಣ ಏನು, ಆ ಕಾಲದಿಂದ ಇವಾಗಿನವರೆಗೂ ಹೆಣ್ಣನ್ನು ಗೌರವಿಸೋ ಪುರುಷರಿಗೆ ಹೆಣ್ಣಿನ ಹಕ್ಕುಗಳ ಬಗ್ಗೆ ಮಾತಾಡೋ ಮೇಲ್ಸ್ಗೆ ಹೆಚ್ಚು ಗೌರವ ಇದೆ. ತುಂಬ ಪ್ರೌಡಾಗಿ ಮಾತಾಡ್ತಾರೆ. ಹೋ, ಕೆಲವು ಮೆನ್ಸ್ ವಿಮೆನ್ಸ್ಗೆ ಸಪೋರ್ಟಾಗಿ ಮಾತಾಡ್ತಾರಪ್ಪ ಅಂತ ಖುಷಿ ಪಡೋ ಅದೇ ಸಮುದಾಯ ಮಹಿಳೆಯರಿಗೋಸ್ಕರ ಮಹಿಳೆಯರೇ ವಾಯ್ಸ್ ಔಟ್ ಮಾಡಿದ್ರೆ ನೀನು ಯಾಕೆ ಫೆಮಿನಿಸಮ್ ಮಾತಾಡ್ತೀಯಾ, ಅದು ತಪ್ಪಲ್ವಾ, ಯಾಕೆ ಈ ಕೆಲಸಗಳೆಲ್ಲ ನಿನಗೆ ಅಂತ ಪ್ರಶ್ನೆ ಮಾಡೋದು ಹೇಗೆ ಸರಿಯಾಗುತ್ತೆ? ಚಿಕ್ಕ ವಯಸ್ಸಿಂದಾನೇ ಹೆಣ್ಣುಡುಗಿಯಾಗಿರೋವಾಗ ಯಾವುದಾದ್ರೂ ಒಂದು ವಿಷಯಕ್ಕೆ ಅಪೋಸ್ ಮಾಡಿ ಮಾತಾಡಿದ್ರೇನೋ ಇಲ್ಲ ಹಠ ಮಾಡಿದ್ರೇನೋ, ಹಿಂಗೆಲ್ಲ ಇರಬೇಡ, ಒಂದು ಹೆಣ್ಣುಡುಗಿಯಾಗಿ ಇಷ್ಟು ಕೋಪ ಬರೋದಾ, ತಗ್ಗಿ ಬಗ್ಗಿ ಇರಲ್ವಾ ನೀನು, ಮನೇಲಿ ಒಂದು ಕೆಲಸ ಮಾಡಿಲ್ಲ ಅಂದರೆ ಹೋಗೋ ಮನೇಲಿ ಹೇಗೆ ನಿನ್ನ ಇಟ್ಕೊಳ್ತಾರೆ ಅನ್ನೋ ಈ ರೀತಿ ತುಂಬ ಪ್ರಶ್ನೆಗಳನ್ನ ತುಂಬ ನಾರ್ಮಲ್ ಆಗಿ ನಾವು ಕೇಳಿ ಬೆಳೆದಿದ್ದೀವಿ. ಸೊ ಒಂದು ಹೆಣ್ಣಾಗಿ ಹೆಣ್ಣಿನ ಹಕ್ಕುಗಳಿಗೆ ವಾಯ್ಸ್ ಔಟ್ ಮಾಡಬೇಕು ಅಂತ ನಾವು ಅಂದ್ಕೊಂಡ್ರು ಸಹ ನೀವು ಅದನ್ನೆಲ್ಲ ಫೇಸ್ ಮಾಡಿದ್ದೀರಾ pushpa ಅನ್ನೋ ಒಂದು ಪ್ರಶ್ನೆ ಬರೋವಾಗ ಆ್ಯಕ್ಚುಲಿ ನಾವು ಆ ವಿಷಯದಲ್ಲಿ ಸಫರ್ ಆದ್ವಾ ಇಲ್ವಾ ಅಂತ ಗೊತ್ತಿಲ್ಲದೆ ಇರೋ ಲೆವೆಲ್ಗೆ ಆ ವಿಷಯಗಳು ತುಂಬ ನಾರ್ಮಲ್ ಆಗಿದೆ. ಒಂದು ಮನೆಗೆ ಹೋದರೆ ಆ ಮನೆಯಲ್ಲಿರೋ ವಿಮೆನ್ ಹತ್ರನೇ ನೀರು ಕೊಡಿ, ಕಾಫಿ ಕೊಡಿ ಅಂತ ಕೇಳ್ತೀವಿ ಬಿಟ್ಟರೆ ಅಲ್ಲಿ ಹೋದ ಕೂಡಲೇ ನೀರು ಕೊಡಿ ಅಂತ ಜನರಲ್ಲಿ ನಾವು ಯಾರನ್ನೂ ನೋಡಿ ಕೇಳದೆ ಇರೋ ಲೆವೆಲ್ಗೆ ಇದೆಲ್ಲ ನಾರ್ಮಲ್ ಆಗೋಯ್ತು ನಮ್ಮ ಸೊಸೈಟಿಯಲ್ಲಿ. ಸೊ ಇವರು ಏನು ಹೇಳ್ತಿದ್ದಾರೆ ಅಂದರೆ, ಕೆಲವು ವಿಷಯಗಳನ್ನ ಕಾಲ ಕಾಲಗಳಿಂದಲೂ ನಾವು ನೋಡ್ತಿರೋದ್ರಿಂದಾನೋ ಇಲ್ಲ ಕೇಳ್ತಿರೋದ್ರಿಂದಾನೋ ಅದು ಸರಿನಾ ತಪ್ಪಾ ಅನ್ನೋದನ್ನು ಮೀರಿ ಇದೇ ತಾನೇ ನಾರ್ಮಲ್ ಅನ್ನೋದು ನಮಗೆ ಅಭ್ಯಾಸ ಆಗೋಯ್ತು. ಆದರೆ ಅದು ನಾರ್ಮಲ್ ಆಗಿದೆ ಅನ್ನೋ ಕಾರಣದಿಂದ ಅದು ಸರಿಯಾಗಿರೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಿದ್ದಾರೆ. ಫೆಮಿನಿಸಮ್ ಬಗ್ಗೆ ಮಾತಾಡೋವಾಗ ಎಲ್ರಿಗೂ ಬರೋ ಪ್ರಶ್ನೆ ಏನಂದರೆ, ಆವಾಗ ಮೇಲ್ಸ್ಗೆ ಪ್ರಾಬ್ಲಮ್ ಇಲ್ವಾ? ಈಗಲೂ ನಾರ್ತ್ ಇಂಡಿಯಾದಲ್ಲಿ ಒಬ್ಬ ಹಸ್ಬೆಂಡ್ ಒಂದು ವರ್ಷದಿಂದ ತನ್ನ ವೈಫ್ ತನ್ನನ್ನು ಹೊಡೆಯೋದನ್ನು, ಟಾರ್ಚರ್ ಮಾಡೋದನ್ನ ಸಹಿಸ್ಕೊಳ್ಳೋಕೆ ಆಗದೆ ಅವರು ಸ್ಕೂಲಲ್ಲಿ ವರ್ಕ್ ಮಾಡೋ ಟೀಚರ್. ಸೊ ಅದನ್ನು CCTV camera ಇಕ್ಕಿ ರೆಕಾರ್ಡ್ ಮಾಡಿ ಆ ಕೇಸ್ನ ಆಚೆ ತಂದು ನನಗೆ ಹೇಗಾದರೂ ನ್ಯಾಯ ಈಸ್ಕೊಡಿ ಅಂತ ಅವರು ಕೇಳಿದ್ದಾರೆ. ಸೊ ಇದು ತುಂಬ ನ್ಯಾಯವಾದ ವಿಷಯನೇ. ಮೆನ್ಸ್ಗೂ ಪ್ರಾಬ್ಲಮ್ಸ್ ಇದೆ, ಆದರೆ ಮೆನ್ಸ್ಗೆ ಇರೋ ಪ್ರಾಬ್ಲಮ್ಸ್ನ ಹೇಳೋಕೆ ಅಂತ ಒಂದು ಕಮ್ಯುನಿಟಿ ಇದೆ. ಆದರೆ ವಿಮೆನ್ಗೆ ಆಗ್ತಿರೋ ಪ್ರಾಬ್ಲಮ್ನ ಬಗ್ಗೆ ಮಾತಾಡೋವಾಗ ನನಗೆ ಇದರ ಬಗ್ಗೆನೂ ಮಾತಾಡು, ಅದರ ಬಗ್ಗೆನೂ ಮಾತಾಡು ಅನ್ನೋದು ಹೇಗೆ ಸರಿಯಾಗುತ್ತೆ? ಫಾರ್ ಎಕ್ಸಾಂಪಲ್, ಬ್ಲೂ ಕ್ರಾಸಲ್ಲಿ ನಾಯಿಗೆ ಈ ಪ್ರಾಬ್ಲಮ್ ಇದೆ, ಹಸುಗೆ ಈ ಪ್ರಾಬ್ಲಮ್ ಇದೆ ಅಂತ ಹೇಳೋವಾಗ ಮಿಡಲಲ್ಲಿ ನಾವು ಹೋಗಿ ಲೇಡೀಸ್ಗೂ ಈ ಪ್ರಾಬ್ಲಮ್ ಇದೆ ಅದ್ರ ಬಗ್ಗೆ ಮಾತಾಡಿ ಅನ್ನೋದು ಹೇಗೆ ಸರಿಯಾಗುತ್ತೆ? ವಿಮೆನ್ಸ್ಗೆ ಇರೋ ಪ್ರಾಬ್ಲಮ್ಸ್ನ ಮಾತಾಡೋಕ್ಕೆ ಒಂದು ಕಮ್ಯುನಿಟಿ ಇದೆ. ಜೆಂಟ್ಸ್ನ ಪ್ರಾಬ್ಲಮ್, ಸೊಸೈಟಿಯ ಪ್ರಾಬ್ಲಮ್, ಜನರಲ್ ಆಗಿ ಒಬ್ಬ ಮನುಷ್ಯನಿಗೆ ಇರೋ ಪ್ರಾಬ್ಲಮ್ನ ಕ್ಯಾಸ್ಟ್ ಪ್ರಾಬ್ಲಮ್ ಅಂತ ಸಪ್ರೇಟಾಗಿ ಒಂದು ಗ್ರೂಪ್ ಆಗಿ ಅದಕ್ಕೋಸ್ಕರ ವಾಯ್ಸ್ ಔಟ್ ಮಾಡೋಕ್ಕೆ ಜನ ಇದ್ದಾರೆ ಅನ್ನೋವಾಗ ಫೆಮಿನಿಸಮ್ ಅನ್ನೋದು ಫೀಮೇಲ್ಸ್ಗೆ ಇರೋ ಪ್ರಾಬ್ಲಮ್. ಅಂದರೆ ಯಾಕೆ ಈಕ್ವಲ್ ರೈಟ್ಸ್ ಒಂದು ಹೆಣ್ಣಿಗೆ ಸಿಕ್ಕಿಲ್ಲ ಅನ್ನೋದೇ. ಹೆಣ್ಣಿನ ಹಕ್ಕಿನ ಬಗ್ಗೆ ಮಾತಾಡೋರು ಮೆನ್ಸ್ನ ಹೇಟ್ ಮಾಡ್ತಾರೆ ಅಂತೇನೂ ಇಲ್ಲ. ಜನರಲ್ಲಿ ಸ್ಟೀರಿಯೋಟಿಪಿಕಲ್ ಫೆಮಿನಿಸ್ಟ್ ವಿಮೆನ್ ಯಾರು ಅಂದರೆ ಮದುವೆ ಆಗದೆ ಇರೋರು, ಇಲ್ಲ ಮದುವೆ ಆಗಿ ಸಪ್ರೇಟ್ ಆದವರು, ಜೆಂಟ್ಸ್ ಮೇಲೆ ತುಂಬ ಕೋಪದಲ್ಲಿರೋರು, ಇವರೆಲ್ಲ ಫೆಮಿನಿಸ್ಟ್ ಆಗಿರ್ತಾರೆ. ಇವರು ಅವ್ರಿಗೆ ಇಷ್ಟ ಇರೋ ರೀತಿನೇ ಇರ್ತಾರೆ, ಸೊಸೈಟಿನ ರೆಸ್ಪೆಕ್ಟ್ ಮಾಡಲ್ಲ ಅನ್ನೋ ರೀತಿ ಒಂದು ಸ್ಟೀರಿಯೋಟಿಪಿಕಲ್ ಕಂಡೀಷನ್ ಇದೆ. ಆದರೆ ಒಂದು ಹೆಣ್ಣಾಗಿದ್ದು ಸ್ತ್ರೀಯತ್ವವನ್ನು ಇಷ್ಟಪಡೋ ಫೆಮಿನಿಸ್ಟ್ ಎಷ್ಟೋ ಜನ ಇದ್ದಾರೆ. ಫೆಮಿನಿಸಮ್ ಅನ್ನೋದು ಈಕ್ವಾಲಿಟಿಗೋಸ್ಕರ ವಾಯ್ಸ್ ಔಟ್ ಮಾಡೋದೇ ಬಿಟ್ಟರೆ ಎಲ್ಲೂ ಈ ವಿಮೆನ್ಸ್ನ ತಲೆ ಮೇಲೆ ಇಟ್ಕೊಳ್ಳಿ, ನಮಗೋಸ್ಕರ ಒಂದು 10ರಿಂದ 15 ಲಾಸ್ ತಗೊಂಡು ಬನ್ನಿ ಅಂತ ಹೇಳೋ ವಿಷಯ ಅಲ್ಲ. ಇವಾಗಿರೋ ಲಾ ಪ್ರಕಾರ ನೋಡಿದ್ರೆ ಹೆಣ್ಣಿಗೆ ಸಂಬಂಧಪಟ್ಟು ಹೆಲ್ಪ್ ಮಾಡೋಕೆ ಎಷ್ಟೋ ದಾರಿಗಳಿವೆ. ಇನ್ ಕೇಸ್ ನೀವೊಂದು ಡಿವೋರ್ಸ್ ಕೇಸ್ ತಗೊಂಡ್ರು ಸರಿ, ಡೌರಿ ಆದರೂ ಸರಿ, ಹೆಣ್ಮಕ್ಳಿಗೆ ತಾನೇ ಹೆಚ್ಚಾಗಿ ಸಪೋರ್ಟ್ ಸಿಗ್ತಿದೆ, ಮತ್ತು ಎಲ್ಲನೂ ಕರೆಕ್ಟಾಗೇ ಇದೆ ಅಲ್ವಾ, ಇದರಿಂದ ಎಷ್ಟು ಮೇಲ್ಸ್ ಕಷ್ಟಪಡ್ತಿದ್ದಾರೆ ಅಂತ ನೋಡಿದ್ರೆ ಆ ಕಾಲದಿಂದಲೇ ಈಕ್ವಲ್ ರೈಟ್ಸ್ ಇದ್ದಿದ್ರೆ ವಿಮೆನ್ಸ್ಗೆ ಸ್ಪೆಷಲ್ ಆಗಿ ಎಕ್ಸ್ಟ್ರಾ ಒಂದು ಲಾ ಇರಬೇಕು ಅನ್ನೋ ಅವಶ್ಯಕತೆನೇ ಇರಲ್ಲ. ಹಾಗೆ ಒಂದು ಲಾ ಬರೋದ್ರಿಂದ ಮೇಲ್ಸ್ ಸಫರ್ ಆಗ್ತಾನೂ ಇರಲಿಲ್ಲ.
ಸೊ ಯಾವ ಒಂದು ವಿಷಯ ಆಗಿದ್ರೂ ರೂಟಿಂದಾನೇ ಅದನ್ನ ನಮ್ಗೆ ಕ್ಲಿಯರ್ ಮಾಡೋಕ್ಕೆ ಆಯ್ತಂದರೆ ಅದರ ಸೈಡ್ ಎಫೆಕ್ಟ್ಸ್ನ ನಾವು ಫೇಸ್ ಮಾಡಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ಹಲವು ಕಾಲದಿಂದ ವಿಮೆನ್ಸ್ಗೆ ಹಲವು ರೈಟ್ಸ್ ಸಿಗದೇ ಇರೋದ್ರಿಂದ ಅದಕ್ಕೋಸ್ಕರ ಹೋರಾಡಿ ಹೋರಾಡಿ ಫೈನಲಿ ಅವ್ರಿಗೆ ಆ ರೈಟ್ ಸಿಗೋವಾಗ ಎಕ್ಸ್ಟ್ರಾವಾಗಿ ಸ್ಪೆಷಲ್ ಆಗಿ ತಗೊಳ್ಳಿ ಅಂತ ಪೊಲಿಟಿಕಲ್ ಪಾರ್ಟೀಸ್ ವಿಮೆನ್ಸ್ಗೋಸ್ಕರ ಹೆಲ್ಪ್ ಮಾಡ್ತೀವಿ ಅಂತ ಕೆಲವು ವಿಷಯಗಳನ್ನ ಮಾಡೋದ್ರಿಂದ ಸೈಡ್ ಎಫೆಕ್ಟಲ್ಲಿ ಸಫರ್ ಆಗೋದು ಮೆನ್ಸೇ. ಇನ್ನೂ ಈ ಹುಡುಗ ಹುಡುಗಿ ಅಂತ ನೋಡ್ತಿದ್ದಾರೆ, ಇನ್ನೂ ಈ ಕ್ಯಾಸ್ಟ್ ಪ್ರಾಬ್ಲಮ್ ಎಲ್ಲ ಇದೆಯಾ ಅಂತ ನಾವು ಪ್ರಶ್ನೆ ಮಾಡ್ಬೋದು. ಮೇ ಬಿ ಅದು ನಮಗೆ ನಡೀದೇನೂ ಇರ್ಬೋದು, ಇಲ್ಲ ನಡೆದಿರೋದು ನಮಗೆ ಗೊತ್ತಾಗ್ದೇನೂ ಇರ್ಬೋದು. 2009ರಲ್ಲಿ US election ನಡೆಯುವಾಗ ಲಿಲಿ ಲೆಡ್ ಬೆಟರ್ ಲಾ ಅಂತ ಒಂದು ಲಾ ಬಂತು. ಅದೇನಂದರೆ, ಯೂಶಲಿ ಅಮೇರಿಕಾದಲ್ಲಿ ಕೆಲಸ ಮಾಡೋ ಕೆಲವರಿಗೆ, ಮುಖ್ಯವಾಗಿ ವಿಮೆನ್ಸ್ಗೆ ಇಲ್ಲ ಆಫ್ರಿಕನ್ಸ್ ಆಗಿದ್ರೆ, ಬ್ಲ್ಯಾಕ್ ಆಗಿದ್ರೆ ಅವ್ರಿಗೆ ಸಿಗೋ ಸ್ಯಾಲರಿ ನಾರ್ಮಲಿ ಒಂದು ವೈಟ್ ಅಮೇರಿಕನ್ ಅರ್ನ್ ಮಾಡೋದಕ್ಕಿಂತ ತುಂಬ ಕಡಿಮೆ ಇದೆ. ಸೊ ಎಲ್ರಿಗೂ ಸಮವಾದ ಸ್ಯಾಲ್ರಿ ಬೇಕು ಅಂತ ಹೋರಾಡಿ 2009ರಲ್ಲೇ, ಜಾಸ್ತಿ ಎಲ್ಲ ಇಲ್ಲ, ಜಸ್ಟ್ 11 ಇಯರ್ಸ್ ಮುಂಚೆನೆ ಅದು ಸಿಕ್ಕಿದೆ. ಇದನ್ನು ಹಲವು ಕಾಲಗಳಿಂದ ಇದ್ದಂಥ ಒಂದು ಕೋಪನೇ ಅದರ ಅಭಿವ್ಯಕ್ತ. ಅದಕ್ಕೆ ಫೈಟ್ ಮಾಡಿದ ನಂತರ ಈಕ್ವಲ್ ರೈಟ್ಸ್ ಅವ್ರಿಗೆ ಸಿಕ್ಕಿದೆ. ಅದೇ ರೀತಿ ಕಾಲ ಕಾಲದಿಂದಲೂ ಹೆಣ್ಣಾಗಿರೋದ್ರಿಂದ ಫೇಸ್ ಮಾಡಿರೋ ಕೆಲವು ಪ್ರಾಬ್ಲಮ್ಸ್ನ ವಾಯ್ಸ್ ಔಟ್ ಮಾಡೋಕ್ಕೆ ವಿಮೆನ್ಸೇ ತಾನೇ ಆಚೆ ಬರಬೇಕು. ಅದಕ್ಕೆ ಕೂಡ ಒಬ್ಬ ಪುರುಷರು ಮಾತಾಡಿದ್ರೇ ಕರೆಕ್ಟಾಗಿರುತ್ತೆ, ಅದಕ್ಕೆ ನಾವು ವ್ಯಾಲ್ಯೂ ಕೊಡೋದು. ಅದಕ್ಕೆ ಕೂಡ ಒಬ್ಬ ಪುರುಷರು ಮಾತಾಡಿದ್ರೇ ಕರೆಕ್ಟಾಗಿರುತ್ತೆ, ಅದಕ್ಕೆ ನಾವು ವ್ಯಾಲ್ಯೂ ಕೊಡೋದು. ಅಂದರೆ ವಿಮೆನ್ಸ್ ಗೋತ್ರು ಮಾಡೋದನ್ನ ವಿಮೆನ್ಸೇ ಮಾತಾಡದೆ ಬೇರೆ ಯಾರು ಮಾತಾಡೋಕ್ಕಾಗುತ್ತೆ? ನಾವು ಚೆನ್ನಾಗಿ ಬದುಕಬೇಕು ಅಂದರೆ ನಮಗೆ ನಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳೋಕ್ಕೆ ಗೊತ್ತಿರಬೇಕು, ನಾವಿರೋ ಜಾಗನ ಸರಿಯಾಗಿ ನೋಡ್ಕೊಳ್ಳೋಕ್ಕೆ ಗೊತ್ತಿರಬೇಕು. ಅದಕ್ಕೆ ಹುಡುಗ ಆಗಿರಬೇಕು ಹುಡುಗಿ ಆಗಿರಬೇಕು ಅನ್ನೋ ಯಾವ ಅವಶ್ಯಕತೆನೂ ಇಲ್ಲ. ಈ ಆಥರ್ ಅವರ ಓನ್ ಎಕ್ಸ್ಪೀರಿಯನ್ಸ್ ಒಂದನ್ನು ಶೇರ್ ಮಾಡಿದ್ದಾರೆ. ಲೈಕ್ ಆಫ್ರಿಕಾದಲ್ಲಿ ಗಾಡಿ ಪಾರ್ಕ್ ಮಾಡೋಕ್ಕೆ ಒಂದು ಗ್ರೂಪ್ ಆಫ್ ಪೀಪಲ್ ಹೆಲ್ಪ್ ಮಾಡ್ತಾರೆ. ಸೊ ನಾನು ಗಾಡಿ ಪಾರ್ಕ್ ಮಾಡೋಕ್ಕೆ ಹೋಗಿದ್ದೆ, ಅವರು ಸೂಪರಾಗಿ ಪಾರ್ಕ್ ಮಾಡ್ತಾರೆ, ನನಗೆ ಅದು ಇಷ್ಟ. ಪಾರ್ಕ್ ಮಾಡಿದ ಮೇಲೆ ನಾನು ಅವ್ರಿಗೆ ಟಿಪ್ಸ್ ಕೊಟ್ಟೆ. ಕೊಟ್ಟಿದ ತಕ್ಷಣ ನನ್ನ ಜೊತೆಲಿ ಬಂದ ಆ ಹುಡುಗನಿಗೆ ಅವರು thanks ಹೇಳಿದ್ರು. ಇದು ಆ ಹುಡುಗನಿಗೆ ಅನ್ನಿಸ್ತು, ಲೈಕ್ ನೀನು ತಾನೇ ಕೊಟ್ಟೆ, ನನಗೆ ಯಾಕೆ thanks ಹೇಳಿದ್ರು ಅಂತ. ಸೊ ಇದು ತುಂಬ ನಾರ್ಮಲ್ ಆಗಿ ನಡೆಯೋ ಒಂದು ವಿಷಯನೇ. ಸೊ ರೀಸೆಂಟ್ಲಿ ನಾನು ಫ್ರೆಂಡ್ಸ್ ಜೊತೆ ಸ್ನ್ಯಾಕ್ಸ್ ತಿನ್ನೋಕ್ಕೆ ಅಂತ ಹೋಗಿದ್ದೆ. 2 girls and 1 boy. So ಆ ಹುಡುಗ ಕಾರ್ನರಲ್ಲಿ ಕುತ್ಕೊಂಡಿದ್ದ ಆ್ಯಂಡ್ ನಾನು ಇನ್ನೊಬ್ರು ಸರ್ವ್ ಮಾಡೋ ಸೈಡಲ್ಲೇ ಕುತ್ಕೊಂಡಿದ್ವಿ, 2 ಗರ್ಲ್ಸ್. ಸೊ ಅವ್ರು ಬಂದು ಬಿಲ್ ಕೊಡೋವಾಗ ಬಗ್ಗಿ ಬೆಂಡಾಗಿ ಆ ಹುಡುಗನಿಗೆ ಕೊಡ್ತಿದ್ದಾರೆ. ಬಿಟ್ಟರೆ ಮಿಡಲಲ್ಲಿ ಇಕ್ಕಿದ್ರೆ ನಾವು 3 ಮೆಂಬರ್ಸಲ್ಲಿ ಯಾರಾದರೂ ಒಬ್ರು ಚೂಸ್ ಮಾಡಿ ಪೇ ಮಾಡ್ತಿದ್ವಿ, ಇಲ್ಲ 3 ಜನ ಶೇರ್ ಮಾಡ್ಕೊಳ್ತಿದ್ವಿ. ಒಂದು ವೇಳೆ ಆ ಹುಡುಗ ಪೇ ಮಾಡೋ ಸಿಚುವೇಶನಲ್ಲಿ ಇಲ್ಲದೆ ಇದ್ದಿದ್ರೆ ನೀನೇ ಪೇ ಮಾಡಬೇಕು, ಒಬ್ಬ ಹುಡುಗನಾಗಿ ನಿನ್ನ ರೆಸ್ಪಾನ್ಸಿಬಿಲಿಟಿ ಅದು ಅಂತ ತಗೊಂಡೋಗಿ ಕೊಡೋದು ಅವ್ರಿಗೆ ಎಂಥ ಒಂದು ಡಿಫಿಕಲ್ಟ್ ಸಿಚುವೇಶನ್. ಅದು ಮಾತ್ರ ಅಲ್ಲದೆ ಯಾಕೆ ಇಬ್ರು ಹುಡುಗಿರು ನಾವು ಇಲ್ಲೇ ತಾನೇ ಕುತ್ಕೊಂಡಿದ್ದೀವಿ, 3 ಜನನೂ ತಾನೇ ತಿಂದ್ವಿ, ಯಾಕೆ ಆ ಬಿಲ್ನ ಮಧ್ಯದಲ್ಲಿ ಇಡ್ಬೋದಲ್ವಾ, ನಾವು ಶೇರ್ ಮಾಡ್ಕೊಳ್ತೀವಲ್ವಾ, ಅವರೇ ಪೇ ಮಾಡಬೇಕು ಅಂತ ನೀವೇ ಯಾಕೆ ಡಿಸೈಡ್ ಮಾಡ್ತೀರಾ ಅನ್ನೋ ಕೋಪ ಬರುತ್ತೆ ಅಲ್ವಾ? ಒಂದು ಸೊಸೈಟಿಯಲ್ಲಿ ಒಂದು ಹುಡುಗಿಗೆ ಮದುವೆ ಅನ್ನೋದು ಸರಿಯಾಗಿ ಆಗಿಲ್ಲ, ಇಲ್ಲ ಆದ ಮದುವೆ ಕರೆಕ್ಟಾಗಿ ಆಗಿಲ್ಲ ಅಂದರೆ ಆ ಹುಡುಗಿನ ವಿಕ್ಟಿಮ್ಸ್ ಮಾಡಿಬಿಡೋದು, ಲೈಕ್ ಆ ಹುಡುಗಿಯ ಲೈಫೇ ಹೋಯ್ತು ಅಂತ. ಒಂದು ಹುಡುಗಿಯ ಲೈಫ್ನ ಸ್ಪಾಯ್ಲ್ ಮಾಡ್ಕೊಳ್ಳೋಕೆ ಆ ಹುಡುಗಿಗೆ ತಾನೇ ರೈಟ್ಸ್ ಇದೆ, ಈ ಸೊಸೈಟಿಗೋ ಇಲ್ಲ ಅವಳನ್ನ ಮದುವೆ ಆದ ಪುರುಷನಿಗೋ ಇಲ್ಲ. ಆ ಮದುವೆ ಸ್ಟೇಬಲ್ ಆಗಿ ಇಲ್ಲದೆ ಇರೋದ್ರಿಂದ ಆಗೋ ಪ್ರಾಬ್ಲಮ್ಸಿಂದನೋ ಆ ಹುಡುಗಿ ಜೀವನ ಮಾತ್ರ ಹಾಳಾಯ್ತು ಅಂತ ಹೇಳೋದು ಹೇಗೆ ಕರೆಕ್ಟ್ ಆಗುತ್ತೆ? ಅದರ ನಂತರ ಲೈಫೇ ಇರಲ್ವಾ ಆ ಹುಡುಗಿಗೆ? ಮದುವೆ ಆಗೋದು ಮಾತ್ರನೇ ಆ ಹುಡುಗಿಯ ಗುರಿನ? ಹಾಗೆ ಒಂದು ಮದುವೆ ಆದಮೇಲೆ ಅದು ಫೇಲ್ಯೂರ್ ಆದರೆ ಅದು ಮೆನ್ಗೂ ವಿಮೆನ್ಗೂ ಇಬ್ರಿಗೂ ಅದೊಂದು ಫೇಲ್ಯೂರ್ ತಾನೆ. ಇಬ್ಬರ ಲೈಫಲ್ಲೂ ಅದು ಎಷ್ಟು ದೊಡ್ಡ ಡ್ಯಾಮೇಜ್. ಆದರೆ ಇದು ಹುಡುಗಿಗೆ ಮಾತ್ರನೇ ಡ್ಯಾಮೇಜ್. ಆ ಹುಡುಗನಿಗೆ ಏನು, ಅವನಿಗೇನು ಪ್ರಾಬ್ಲಮ್ ಇಲ್ಲ. ಹುಡುಗಿಯಾಗಿತ್ಕೊಂಡು ಪಾಪ ಇನ್ಮೇಲೆ ಏನು ಮಾಡ್ತೀಯಾ ಅಂತ ಕೆಲವು ಪ್ರಶ್ನೆಗಳು ಬರುವಾಗ ಏನೋ ಹುಡುಗಿಯಾಗಿ ಹುಟ್ಟಿದ್ದೆ ಮದುವೆ ಆಗೋಕ್ಕೋಸ್ಕರನೇ, ಇಲ್ಲ ಮನೇಲಿ ಒಂದು ಒಳ್ಳೆ ಹುಡುಗಿ ಅನ್ನೋ ಹೆಸರು ತಗೊಳ್ಳೋಕೆ ಮಾತ್ರನೇ ಆ ಹುಡುಗಿ ಹುಟ್ಟಿದ್ದಾಳೆ ಅನ್ನೋ ರೀತಿ ಆಗ್ಬಿಡಲ್ವಾ? ಅದನ್ನೆಲ್ಲ ಮೀರಿ ಈ ಹುಡುಗ ಹುಡುಗಿ ಅಂತ ಜೆಂಡರ್ನ ನಾವು ಫಿಕ್ಸ್ ಮಾಡೋದ್ರಿಂದ ಇರೋ ದೊಡ್ಡ ಪ್ರಾಬ್ಲಮ್ ಏನಂದರೆ, pushpa ಪುಷ್ಪನ್ ಥರ ಇರಬೇಕಾ, ಇಲ್ಲ pushpa ಒಂದು ಹುಡುಗಿಯಾಗಿರೋದ್ರಿಂದ ಹೀಗೆ ಇರಬೇಕಾ? ಇಲ್ಲ ನೀವು ನೋಡೋ ಯಾವ ವ್ಯಕ್ತಿಯಾಗಿದ್ರೂ ಸರಿ, ಒಬ್ಬ ವ್ಯಕ್ತಿಯಾಗಿ ಅವ್ರನ್ನ ನೋಡದೆ ಅವರು ಆ್ಯಕ್ಚುಲಿ ಯಾರು ಅವರಾಗಿ ಅವ್ರನ್ನ ನೋಡದೆ ಅವ್ರನ್ನ ಒಂದು ಹುಡುಗನಾಗಿ ನೋಡೋದು ಇಲ್ಲ ಒಂದು ಹುಡುಗಿಯಾಗಿ ನೋಡೋದು, ಅದು ಅವ್ರಿಗೆ ಎಂತಹ ಒಂದು ಎಕ್ಸ್ಟ್ರಾ ಪ್ರೆಷರ್ನ ಕೊಡುತ್ತೆ ಅಂದರೆ, ಒಂದು ಹುಡುಗಿ ಹೀಗೆ ಇರಬೇಕು ಅಂತ ಹೇಳೋ ಅದೇ ಸೊಸೈಟಿಯಲ್ಲಿ ಹೀಗೆ ಒಂದು ಹುಡುಗಿ ಇರಬೇಕಂದ್ರೆ ಅದಕ್ಕೆ ಸೂಟ್ ಆಗೋ ಥರ ಒಬ್ಬ ಹುಡುಗ ಇರಬೇಕಲ್ವಾ? ಯಾಕಂದರೆ ಇವರು ಮನೆ ಕೆಲಸ ನೋಡ್ಕೊಳ್ಬೇಕು, ಎಲ್ರಿಗೂ ಇಷ್ಟ ಆಗೋ ಥರ ಇರಬೇಕು ಅಂತ ಅವರು ಇದರಲ್ಲಿ ಫೋಕಸ್ ಮಾಡ್ತಾರೆ ಅಂದರೆ ಮತ್ತೆ ಸಂಪಾದನೆ ಮಾಡಿಕೊಂಡು ಬರಬೇಕಲ್ವಾ, ಅದೇ ತಾನೇ ನಿನ್ನ ಕರ್ತವ್ಯ ಅಂತ ಒಬ್ಬ ಮೇಲ್ಗೆ ಆ ಪ್ರೆಷರ್ನ ಕೊಡೋದು ಎಷ್ಟರ ಮಟ್ಟಿಗೆ ಸರಿಯಾಗಿರುತ್ತೆ? ಇದು ಅವರಿಬ್ಬರಿಗೆ ಸೇರಿರೋ ವಿಷಯ ಆಗಿರೋದ್ರಿಂದ ಅವರು ಡಿಸೈಡ್ ಮಾಡಬೇಕಾಗಿರೋದೇ ತಾನೇ. ಇನ್ ಕೇಸ್ ಮದುವೆ ಆದರೆ ಒಬ್ಬ ಹುಡುಗ ಹುಡುಗಿ ಅದರಲ್ಲಿ ಯಾರಿಗೆ ಸಂಪಾದನೆ ಮಾಡಬೇಕು ಅನ್ನೋ ಆಸೆ ಇದೆಯೋ ಅವರು ಸಂಪಾದನೆ ಮಾಡಲಿ, ಯಾರಿಗೆ ಕುಕ್ ಮಾಡಬೇಕು ಅಂತ ಆಸೆ ಇದೆಯೋ ಅವರು ಕುಕ್ ಮಾಡಲಿ. ಇಬ್ರಿಗೂ ಇಷ್ಟ ಅಲ್ವಾ, ಇಬ್ಬರು ಅಡ್ಜಸ್ಟ್ ಮಾಡಿಕೊಂಡು ಒಟ್ಟಿಗೆ ಕುಕ್ ಮಾಡೋದು. ಈ ರೀತಿ ಸಣ್ಣ ಪುಟ್ಟ ಚೇಂಜಸ್ ಬಂದರೆ ತಾನೇ ಲೈಫ್ ಸೂಪರ್ ಆಗಿರುತ್ತೆ. ಇವಾಗ ಇಂತಹ ಚೇಂಜಸ್ ನಮ್ಮ ಸಿಟೀಸಲ್ಲಿ ಅದೃಷ್ಟಕರವಾಗಿ ತುಂಬಾ ಇದೆ. ಆದರೆ ಈ ಬುಕ್ ಬೇಸ್ ಮಾಡಿರೋದು ಎಲ್ಲಿ ಅಂದರೆ, ಇನ್ನೂ ಇಂತಹ ಚೇಂಜಸ್ ಬರದೇ ಇರೋ ಜಾಗದಲ್ಲಿ. ಆ ಚೇಂಜಸ್ ಬರದೇ ಇರೋ ಜಾಗದಲ್ಲಿರೋ ವಿಮೆನ್ಸ್ಗೋಸ್ಕರನೇ ಈ ಬುಕ್ ಅಂತ ಹೇಳ್ಬೋದು. ಹಿಂಗೆಲ್ಲ ಮಾತಾಡಿದ್ರೆ ಸಂಸ್ಕೃತಿ ಹಾಳಾಗಲ್ವಾ, ಸೊಸೈಟಿ ಏನಾಗುತ್ತೆ ಅಂತ ಕೇಳಿದ್ರೆ, ಆ ಸೊಸೈಟಿಯಲ್ಲಿ ಎಲ್ಲರೂ ಇದ್ದೀವಿ, ಯಾರೆಲ್ಲ ಅದನ್ನು ಗೋತ್ರು ಮಾಡ್ತಿದ್ದಾರೋ ಅವರು ಅದೇ ಸೊಸೈಟಿಯಲ್ಲೇ ಇದ್ದಾರೆ. ಸೊ ನಾವೆಲ್ಲರೇ ಸೊಸೈಟಿ. ಅದೇ ರೀತಿ ಆದಿವಾಸಿಗಳಾಗಿದ್ದ ನಾವು ಆವಾಗ ತುಂಬ ಸಂಸ್ಕೃತಿ ಕ್ರಿಯೇಟ್ ಆಯಿತು. ಯಾಕಂದರೆ ಆವಾಗಲೇ ನಾವೊಂದು ಸೊಸೈಟಿಯಾಗಿ ಪ್ರಾಪರಾಗಿ ಬದುಕೋಕ್ಕಾಗುತ್ತೆ ಅಂತ. ಸೊ ಆ ಸಂಸ್ಕೃತಿ ಅನ್ನೋದು ಜನಗಳಿಗೋಸ್ಕರ ಕ್ರಿಯೇಟ್ ಆಯಿತು ಅಂದರೆ, ಆ ಜನಗಳಿಗೆ ಅದು ಕಂಫರ್ಟಬಲ್ ಆಗಿ ಇಲ್ಲ ಅಂದರೆ ಮತ್ತೆ ಆ ಸಂಸ್ಕೃತಿ ಹೇಗೆ ಸರಿಯಾಗಿರುತ್ತೆ? ಸೊ ಫೆಮಿನಿಸ್ಟ್ನ ಫೆಮಿನಿಸ್ಟ್ ಅಂತ ಹೇಳ್ದೆ ಹ್ಯೂಮನಿಸ್ಟ್ ಅಂತ ಹೇಳ್ಬೋದಲ್ವಾ? ನೀವು ಈಕ್ವಾಲಿಟಿಗೋಸ್ಕರ ತಾನೇ ಮಾತಾಡ್ತಿದ್ದೀರಾ ಅಂದರೆ ಹಾಗೆ ಮಾತಾಡ್ಬೋದಲ್ವಾ ಅಂತ ಹೇಳಿದ್ರೆ, ನಾನು ಹ್ಯೂಮನ್ ಆಗಿರೋದ್ರಿಂದ ನನಗೆ ಈ ಪ್ರಾಬ್ಲಮ್ ಇಲ್ಲ, ನಾನು ಒಂದು ಹೆಣ್ಣಾಗಿರೋದ್ರಿಂದಾನೇ ನನಗೆ ಈ ಪ್ರಾಬ್ಲಮ್ ಇದೆ ಅನ್ನೋವಾಗ ನಾನು ಅಲ್ಲಿ ಫೆಮಿನಿಸಮ್ ಅನ್ನೋ ಪದನೇ ಹೇಳೋಕ್ಕಾಗುತ್ತೆ. ಅದನ್ನು ಹ್ಯೂಮನ್ ಈಕ್ವಾಲಿಟಿ ಅನ್ನೋ ರೀತಿ ಹೇಳದೆ ಆ ಒಂದು ಪರ್ಟಿಕ್ಯುಲರ್ ಪ್ರಾಬ್ಲಮ್ ಏನು ಅನ್ನೋದನ್ನ ಅದರ ಬಗ್ಗೆ ಮಾತ್ರ ಮಾತಾಡೋದೇ ಕರೆಕ್ಟಾಗಿರುತ್ತೆ. ಕಾಲ ಕಾಲದಿಂದಲೂ ಸಂಸ್ಕೃತಿಯಲ್ಲಿ ಕೆಲವು ನ್ಯೂನತೆಗಳು ಇರೋವಾಗ ಎಲ್ಲರೂ ಮಾಡಿದ ಹೋರಾಟದಿಂದಲೇ ಅದನ್ನ ಸರಿಪಡಿಸ್ಕೊಂಡೇ ಬರ್ತಿದ್ದೀವಿ. ಇವಾಗ ಇವ್ರಿಗೆ ಸೂಟ್ ಆಗೋ ಥರ ಸಂಸ್ಕೃತಿನೂ ಚೇಂಜ್ ಆಗ್ತಾ ಬರ್ತಿದೆ. ಈ ಸ್ಟ್ರೀಟ್ಗೆ ಇವ್ರು ಬರಬಾರ್ದು, ಮನೆಯೊಳಗಡೆ ಅವ್ರು ಬರಬಾರ್ದು, ಈ ರೀತಿ ಇದ್ದ ಹಲವು ವಿಷಯಗಳನ್ನ ಇವಾಗ ನೋಡೋವಾಗ ಛ ಹಿಂಗೆಲ್ಲ ಥಿಂಕ್ ಮಾಡಿದ್ರಾ ಅಂತ ನಾವು ಥಿಂಕ್ ಮಾಡೋ ಲೆವೆಲ್ಗೆ ತುಂಬ ಚೇಂಜಸ್ನ ತಗೊಂಡು ಬಂದು ತುಂಬ ಹೋರಾಟಗಳ ನಂತರ ಇದು ಈಕ್ವಲ್ ಅನ್ನೋ ರೀತಿ ಆಯಿತು. ಒಂದು ಕಾಲದಲ್ಲಿ ಈ ಟೆಂಪಲ್ಗೆ ಹೆಣ್ಮಕ್ಳೇ ಬರಬಾರ್ದು ಅಂತ ಹೇಳಿದ್ರು. ಆದರೆ ಇವಾಗ ಈ ಸೊಸೈಟಿನ ಎಲ್ಲ ಟೆಂಪಲ್ಗೂ ಹೋಗೋಕೆ ಶುರು ಮಾಡಿದೆ. ಆದರೆ ಇನ್ನೂ ಆ ಟೆಂಪಲ್ಗೆ ವಿಮೆನ್ಸ್ ಹೋಗೋಕೆ ಒಪ್ಕೊಳ್ಳೋದಕ್ಕೆ ಇನ್ನೂ ಯಾರೂ ರೆಡಿಯಾಗಿಲ್ಲ. ಸೊ ಅದನ್ನ ಒಂದು ಗ್ರೂಪ್ ಅಕ್ಸೆಪ್ಟ್ ಮಾಡ್ಕೊಂಡಿದೆ ಅಂದ್ರೂ ಅದನ್ನು ಸೊಸೈಟಿ ಕಂಪ್ಲೀಟಾಗಿ ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ರೆಡಿಯಾಗೇ ಇಲ್ಲ. ಎಲ್ರಿಗೂ ಈ ಪ್ರಪಂಚ ಸ್ವಂತ, ಈ ಭೂಮಿ ಸ್ವಂತ, ಈ ಗಾಳಿ ಸ್ವಂತ ಆಗಿದ್ದಾಗ ಒಂದು ಪರ್ಟಿಕ್ಯುಲರ್ ಏರಿಯಾಗೆ, ಒಂದು ಪರ್ಟಿಕ್ಯುಲರ್ ಜಾಗಕ್ಕೆ ನೀವು ಹೋಗಲೇಬಾರ್ದು, ಬಾಯ್ಸ್ ಅಲ್ಲಿ ಅಲೌಡೇ ಇಲ್ಲ ಅಂತ ಹೇಳೋವಾಗ ಎಷ್ಟು ಕಷ್ಟಕರವಾಗಿರುತ್ತೆ. ಅದೇ ರೀತಿ ತಾನೇ ಒಂದು ಹುಡುಗಿಗೂ ಇರುತ್ತೆ ಅನ್ನೋದನ್ನೇ ನಾನು ಫೀಲ್ ಮಾಡಿದೆ. ಆದರೆ ಇದು ಚೇಂಜ್ ಆಗುತ್ತೆ ಆಗಲ್ಲ, ಸರಿ ತಪ್ಪು ಅನ್ನೋದನ್ನ ಮೀರಿ ನೀವು ಇದರಿಂದ ನೀವು ಇಲ್ಲಿ ಬರಬಾರ್ದು, ಇದರಿಂದ ನೀವು ಅದನ್ನ ಮಾಡಬಾರ್ದು ಅಂತ ಅದು ಹುಡುಗ ಆಗಿದ್ರು ಸರಿ, ಹುಡುಗಿ ಆಗಿದ್ರು ಸರಿ, ಯಾರಾಗಿದ್ರು ಸರಿ, ಹಾಗೆ ಹೇಳೋವಾಗ ಆ ಪರ್ಸನ್ಗೆ ಅದು ಹೇಗೆ ಫೀಲ್ ಆಗುತ್ತೆ ಅನ್ನೋದನ್ನ ನಾವು ಥಿಂಕ್ ಮಾಡಬೇಕು ಅಲ್ವಾ? ಅದನ್ನೆಲ್ಲ ಮೀರಿ ಫೈನಲಿ ಈ ಬುಕ್ನ ಓದಿದ ಮೇಲೆ ಈ ಬುಕ್ನ ನಾನು ಹೀಗೆ ಹೇಳಿದ್ರೆ ಕರೆಕ್ಟಾಗಿರುತ್ತಾ, ಹಿಂಗೆ ಹೇಳಿದ್ರೆ ತಪ್ಪಾಗಿ ತಿಳ್ಕೊಳ್ತಾರಾ, ಹೀಗೆ ಮಾತಾಡಿದ್ರೆ ಕಾಂಟ್ರವರ್ಸಿ ಆಗ್ಬಿಡುತ್ತಾ, ಇದು ಸರಿನಾ ತಪ್ಪಾ ಅಂತ ನಾನೊಂದು ವಿಮೆನ್ ಆಗಿ ಆ್ಯಕ್ಚುಲಿ ಥಿಂಕ್ ಮಾಡಿದೆ. ವಿಡಿಯೋ ರೆಕಾರ್ಡ್ ಮಾಡುವಾಗ ಮಧ್ಯೆ ಮಧ್ಯೆ ಇದು ಓಕೆನಾ, ಇದು ಕರೆಕ್ಟಾಗಿದೆಯಾ, ಇದರಿಂದ ಯಾರಾದರೂ ಕೋಪ ಮಾಡ್ಕೊಳ್ಳಲ್ವಾ, ಇದರಿಂದ ಯಾರು ಕೋಪ ಮಾಡ್ಕೊಳ್ಳಲ್ಲ ತಾನೆ ಅನ್ನೋ ಒಂದು ಥಾಟ್ ನನಗೆ ಬರ್ತಿದೆ ಅಂದರೆ ಇನ್ನೂ ಆ ಒಂದು ಈಕ್ವಾಲಿಟಿ ಸಿಕ್ಕಿಲ್ಲ. ಇದರ ಬಗ್ಗೆ ಮಾತಾಡೋಕ್ಕೆ ಬೇಕಾದ ಒಂದು ಸೊಸೈಟಿ ಅವಾಗವಾಗ ಅಲ್ಲಲ್ಲಿ ಒಂದನ್ನು ಭಯ ಪಟ್ಕೊಂಡೇ ಮಾತಾಡ್ತಿದ್ದೀವಿ ಅಂದರೆ ಇನ್ನೂ ಬದಲಾಗಬೇಕಾಗಿರೋದು ತುಂಬಾ ಇದೆ ಅನ್ನೋದೇ ತಾನೇ ನಿಜ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಮಿಸ್ ಮಾಡದೆ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಇವತ್ತಿನ ಪ್ರಪಂಚದಲ್ಲಿ ನಿಜವಾಗ್ಲೂ ಒಬ್ಬ ಮೆನ್ ಆ್ಯಂಡ್ ವಿಮೆನ್ನ ಈಕ್ವಲ್ ಆಗಿ ಟ್ರೀಟ್ ಮಾಡ್ತಿದ್ದಾರಾ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಮರೀದೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. The power of your subconscious mind and how to open Muladhara Chakra ಅನ್ನೋ ವಿಡಿಯೋದ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಮಿಸ್ ಮಾಡದೆ ನೋಡಿ, ವಿಡಿಯೋ ತುಂಬ ಯೂಸ್ಫುಲ್ ಇರುತ್ತೆ. Thanks for watching. ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. Until then take care, bye.